ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಸನ್ಮಾನ್ಯ ನರೇಂದ್ರ ಮೋದಿಜಿಯವರಿಗೆ, ಸನ್ಮಾನ್ಯ ನರೇಂದ್ರ ಮೋದಿಜಿಯವರಿಗೆ, ಭಾರತ್ ಮಾತಾ ಕಿ.
ದೇಶದ ಹೆಮ್ಮೆಯ ಪ್ರಧಾನಿಗಳಾದಂಥ ಶ್ರೀಯುತ ನರೇಂದ್ರ ಮೋದಿಜಿಯವರ 74ನೇ ಜನ್ಮದಿನ molakalmuru ಭಾರತೀಯ ಜನತಾ ಪಾರ್ಟಿ molakalmuru ಮಂಡಲದ ವತಿಯಿಂದ ಮತ್ತು ಎಲ್ಲ ಸಾರ್ವಜನಿಕರ ಪರವಾಗಿ ಮತ್ತು ಹಿತೈಷಿಗಳ ಪರವಾಗಿ ಅವರಿಗೆ ಶುಭಾಶಯ ಕೋರ್ತೀನಿ. ಅದಷ್ಟೇ ಅಲ್ಲದೆ ಈ ಜನ್ಮದಿನಾಚರಣೆಯನ್ನ ಸುಮಾರು 15 ದಿನಗಳ ಕಾಲ ವಿವಿಧ ಸೇವಾ ಕಾರ್ಯಗಳ ಮುಖಾಂತರ ಆಚರಿಸೋದ್ರ ಮುಖಾಂತರ ನರೇಂದ್ರ ಮೋದಿಜಿಯವರ ಜನ್ಮದಿನಾಚರಣೆಯನ್ನ ನಾವು ಹಮ್ಮಿಕೊಂಡಿದ್ದೀವಿ. ಅದರ ಪ್ರಯುಕ್ತವಾಗಿ ಬೆಳಿಗ್ಗೆ ಅವರಿಗೆ ಸುಮಾರು 12.5 ವರ್ಷಗಳ ಕಾಲ ಗುಜರಾತಿನ ಮುಖ್ಯಮಂತ್ರಿಗಳಾಗಿ, ಸುಮಾರು ಈಗ 11 ವರ್ಷಗಳ ಕಾಲ ದೇಶದ ಪ್ರಧಾನಮಂತ್ರಿಗಳಾಗಿ ನಿರಂತರವಾಗಿ ಕೆಲಸ ಮಾಡ್ತಿದ್ದಾರೆ. ಒಂದೇ ಒಂದಿನ ರಜೆ ತಗೊಂಡಿಲ್ದಂಗೆ ಈ ದೇಶದ ಅತ್ಯುನ್ನತಿಗಾಗಿ ದುಡಿದಿರುವಂತ ಪ್ರಧಾನಮಂತ್ರಿಗಳಿಗೆ ದೀರ್ಘಾಯುಷ್ಯ ಕೋರಿ ಮಾರ್ಕಂಡೇಯ ಸ್ವಾಮಿ ದೇವಸ್ಥಾನದಲ್ಲಿ ನಾವೆಲ್ಲರೂ ಸಮೇತ ಪೂಜಾ ಕೈಂಕರ್ಯ ಪೂರೈಸಿ ಇವತ್ತು ಆಸ್ಪತ್ರೆಯಲ್ಲಿ ಹಣ್ಣು ಮತ್ತು ಬ್ರೆಡ್ ವಿತರಣೆ ಮಾಡೋದ್ರ ಮುಖಾಂತರ ಸೇವಾ ಕಾರ್ಯ ಕೈಗೊಂಡಿದ್ವಿ. ಇನ್ನು ಬರುವಂತ 15 ದಿನಗಳ ಕಾಲ ಈಗ ಎಲ್ಲಾ ರೀತಿಯಾದಂತ ಸೇವಾ ಕಾರ್ಯ ಮಾಡೋದ್ರ ಮುಖಾಂತರ ನರೇಂದ್ರ ಮೋದಿಜಿ ಅವರಿಗೆ ಜನ್ಮದಿನಾಚರಣೆ ಆಚರಿಸಬೇಕಂತ ಯೋಚನೆ ಮಾಡಿದೀವಿ. ಆದ ಕಾರಣ ಈ ಕಾರ್ಯಕ್ರಮದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ಸಮೇತ ಭಾಗವಹಿಸಿದ್ದಾರೆ. ಅದಷ್ಟೇ ಅಲ್ಲದೆ ಎಲ್ಲ ಹಿತೈಷಿ ಬಳಗನು ಸಮೇತ ಭಾಗವಹಿಸಿದೆ. ಅವರೆಲ್ಲರಿಗೂ ಸಮೇತ ಧನ್ಯವಾದ ಕೊಡ್ತಾ ಇದ್ದೀನಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.